ನಾವು ಮಲಗ್ಬಿಟ್ಟು ನಮ್ಮ ದೇಹದಲ್ಲಿರೋ ಆಲ್ಮೋಸ್ಟ್ ಎಲ್ಲ ಅಂಗಗಳಿಗೂ ಸಹ ವಿಶ್ರಾಂತಿಯನ್ನು ಕೊಡ್ತಾ ಇದೀವಿ. ಆದ್ರೆ ತಕ್ಷಣ ನಾವು ಊಟ ಮಾಡ್ಬಿಟ್ಟು ಹಾಗೆ ಮಲಗೋದ್ರಿಂದ ಪಾಪ ನಮ್ಮ ಹೊಟ್ಟೆಗೆ ರೆಸ್ಟ್ ಅನ್ನೋದಿಲ್ಲ. ಅದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡ್ತಾ ಇರುತ್ತೆ. ಹೀಗೆ ಮಾಡಬಾರ್ದು. ಈ ಥರ ಆದ್ರೆ ಏನಾಗುತ್ತೆ ಅಂತ ಈಗ ನಾವು ನೋಡೋಣ. ನಾವು ತಿಂದ ಆಹಾರ ಜೀ ರಾತ್ರಿ ಟೈಮಲ್ಲಿ ನಾವು ತಿಂದ ಆಹಾರ ಜೀರ್ಣ ಆಗಬೇಕು ಅಂದ್ಬಿಟ್ಟು ನಮ್ಮ ಹೃದಯ ಹೃದಯ ಬಡಿತ ಬೆಳಗ್ಗೆ ಹೇಗೆ ಕೆಲಸ ಮಾಡುತ್ತೋ ನಮ್ಮ ಹೃದಯ ಹಾಗೆ ರಾತ್ರಿ ಟೈಮಲ್ಲೂ ಸಹ ಅದು ಹಾಗೆ ಕೆಲಸ ಮಾಡುತ್ತೆ. ಅಂದರೆ ಎಪ್ಪತ್ತೆರಡು ಬಾರಿ ಹೃದಯ ಬಡಿತ ಆಗುತ್ತಲ್ಲ, ಹಾಗೇನೆ ನೈಟ್ ಟೈಮಲ್ಲೂ ಸಹ ಎಪ್ಪತ್ತು ಬಾ ಎಪ್ಪತ್ತೆರಡು ಬಾರಿ ಸಹ ಹಾಗೇನೆ ಕೆಲಸ ಮಾಡ್ತಾ ಇರುತ್ತೆ. ಅದೇ ನಾವು ಖಾಲಿ ಹೊಟ್ಟೆನಲ್ಲಿ ಏನಾದ್ರು ಮಲಗಿದ್ರೆ, ನಾವು ತಿಂದ ಆಹಾರ ಜೀರ್ಣ ಆದಮೇಲೆ ನಾವೇನಾದ್ರು ಮಲಗಿದ್ರೆ ಹತ್ತು ಗಂಟೆಗೆ ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಎಪ್ಪತ್ತೆರಡು ಬಾರಿ ಹೃದಯ ಬಡಿತ ಆಗೋದು. ಆಗ ಕೇವಲ ಹ ಐವತ್ತರಿಂದ ಅರವತ್ತು ಬಾರಿ ಮಾತ್ರ ಹೃದಯ ಬಡಿತ ಆಗುತ್ತೆ. ಅಂದರೆ ಇಲ್ಲಿ ನಿಮಿಷಕ್ಕೆ ಹನ್ನೆರಡು ಬಾರಿ ಇದಕ್ಕೆ ನಮ್ಮ ಹೃದಯಕ್ಕೆ ರೆಸ್ಟ್ ಕೊಡ್ತಾ ಇದ್ದೀವಿ. ಈ ಥರ ರೆಸ್ಟ್ ಹೆಚ್ಚಾಗಿ ನಾವು ಕೊಡೋದ್ರಿಂದ ನಾವು ನಮ್ಮ ಹೃದಯದ ಆರೋಗ್ಯವನ್ನು ಹೆಚ್ಚಿಸ್ಕೊಬೋದು, ಆಯಸ್ಸನ್ನು ಸಹ ಹೆಚ್ಚಿಸ್ಕೊಂಡು ತುಂಬ ಆರೋಗ್ಯವಾಗಿ ನಾವು ಜೀವಿಸ್ಬೋದು.